Udupi Udupi ತಿಂಡಿ ಪ್ರಿಯರಿಗೆ ಹಾಗೂ ಶಾಪಿಂಗ್ ಪ್ರಿಯರಿಗೆ ಒಂದು ಅಲರ್ಟ್. ನಮ್ಮ ಹಿರಿಯಡ್ಕದಲ್ಲಿರುವ ಮಾಧವ ಮಂಗಳ ಸಭಾಭವನದಲ್ಲಿ ಇವತ್ತಿಂದ ಹಲಸು ಮೇಳ ಶುರುವಾಗಿದೆ. ಅಂದರೆ ಆಗಸ್ಟ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮೂರು ದಿನಗಳ ಕಾಲ ಹಲಸು ಮೇಳ ಇಲ್ಲಿ ಶು ಆಗ್ತಾ ಇದೆ. ಹಲಸು ಮೇಳ ಅಂದ್ಕೂಡಲೇ ಖಾಲಿ ಹಲಸಿನ ಹಣ್ಣಿಂದು, ಜಾಕ್ ಫ್ರೂಟಿಂದ ಮಾತ್ರ ಐಟಮ್ಸ್ ಇಲ್ಲಿ ಇರೋದಲ್ಲ. ಎಲ್ಲ ರೀತಿ ಕೃಷಿಗೆ ಬೇಕಾಗಿರೋದು, ಮನೆಗೆ ಬೇಕಾಗಿರುವಂಥದ್ದು, ನಮಗೆ ಗಾರ್ಡನಿಂಗಿಗೆ ಬೇಕಾಗಿರುವಂಥ ಫ್ಲವರ್ಸ್ ಗಿಡಗಳಾಗಿರಲಿ, ಹಾಗೆ ತುಂಬ ಇದೆ. ಅದರೊಟ್ಟಿಗೆ ಅಫ್ಕೋರ್ಸ್ ತಿಂಡಿಗಳಂತೂ ಇದ್ದೇ ಇದೆ. ಅದರೊಟ್ಟಿಗೆ ಇದೆಲ್ಲ ಇದೆ. ಸ್ವೀಟ್ ಎಲ್ಲ ಇರೋದ್ರೊಟ್ಟಿಗೆ ಇದು ಇದೆಲ್ಲ ಬೇರೆ ಐಟಮ್ಸ್ಗಳು ಇದೆ. ಫ್ಲೋರ್ ಕ್ಲೀನರ್ಸ್ಗಳಾಗಲಿ, ಮನೆಗೆ ಬೇಕಾಗಿರೋ ಕ್ಲೀನಿಂಗ್ ಐಟಮ್ಸ್ ಆಗಲಿ, ಪರ್ಫ್ಯೂಮ್ ಐಟಮ್ಸ್, ತಿಂಡಿ ತಿನಿಸುಗಳು, sari, kurta, even even jewellery, I think one gram gold jewelleries ಎಲ್ಲ ಬಂದಿದೆ. ಜ್ಯುವೆಲರಿ ಐಟಮ್ಸ್ ಬಂದಿದೆ. ಮತ್ತು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ತುಂಬ ಅಂದರೆ ತುಂಬ ಹೈಲೈಟೆಡ್ ಅಂತ ಹೇಳುವಂಥದ್ದಾದರೆ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಸಹ ತುಂಬ ಬಂದಿದೆ. ಕೆಲವೊಂದು ಇವನ್ ಕೇರಳದ ಕೆಲವೊಂದು ಪ್ರಾಡಕ್ಟ್ಸ್ಗಳು ಸಹ ಇಲ್ಲಿ ಅವೈಲೇಬಲ್ ಇದೆ. ಎಲ್ಲರೂ ಪ್ಲೀಸ್ ಫ್ಯಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ವಿಸಿಟ್ ಮಾಡಿ ಆ, ಈ ಲೋಕಲ್ ವೆಂಡರ್ಸಿಗೆ ಹಾಗೂ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳು ಬಂದಿದೆ, ಹೋಗಿ ಚೆಕ್ ಮಾಡಿ, ಸಪೋರ್ಟ್ ಮಾಡಿ. Thank you.